ತಿಂಗಳಿಂದ ನಿರಂತರವಾಗಿ ಮಳೆಯಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಆ- ಪ್ರತಿ ಸರಿ ಅದಕ್ಕಿಂತ ಹೆಚ್ಚು ನಷ್ಟ ಆಗಿದೆ ಸರ್.
ಅದಕ್ಕೆ ಮಳೆಯಲ್ಲಾಗಿರ್ತಕ್ಕಂಥ ತೊಂದರೆಗಳನ್ನ ನೋಡ್ಲಿಕ್ಕೆ, ಜನರಿಗಾಗಿರ್ತಕ್ಕಂಥ ತೊಂದರೆಗಳನ್ನ ನೋಡ್ಲಿಕ್ಕೋಸ್ಕರ ಬಂದಿರತಕ್ಕಂಥದ್ದು. ಈಗಾಗಲೇ ಕರ್ನಾಟಕದಲ್ಲಿ ಮೈಸೂರು, ಕೊಡಗು, ಹಾಸನ, ಇವತ್ತು ಬೆಳಗಾವಿ ಎಲ್ಲ ಕಡೆ ಹೋಗ್ತಾ ಇದ್ದೀವಿ. ಎಲ್ಲ ಕಡೆ ಪರಿಹಾರ ಕೆಲಸಗಳನ್ನು ಪ್ರಾರಂಭ ಮಾಡಿದ್ದೀವಿ. ಸತ್ತವ್ರಿಗೆ ಪರಿಹಾರ ಕೊಡುವಂಥ ಕೆಲಸ, ಮನೆಗಳು ಬಿದ್ದೋಗಿರೋದಕ್ಕೆ ಪರಿಹಾರ ಕೊಡುವಂಥದ್ದು, ಮತ್ತೆ ಪ್ರಾಣಿಗಳು ಸತ್ತೋಗಿದ್ರೆ ಪರಿಹಾರ, ವಿದ್ಯುತ್ ಕಂಬಗಳು ಬಿದ್ದೋಗಿದ್ರೆ, ಟ್ರಾನ್ಸ್ಫಾರ್ಮರ್ಗಳು ಹೋಗಿದ್ದು ಕೂಡ ರೆಸ್ಟೋರ್ ಮಾಡ್ತಕ್ಕಂಥ ಕೆಲಸ ಇದೆ. ರಸ್ತೆಗಳು ಮಾಡಲಿಕ್ಕೆ ಈಗ ಮಳೆ ಬರ್ತಾ ಇದೆಯಲ್ಲ, ದಿನ ಮಳೆ ಬರ್ತಾ ಇದೆ, ಅದನ್ನ ತಕ್ಷಣ ತಗೊಳ್ಳಿಕ್ಕೆ ದಿನ ಸುಮಾರು ನಲವತ್ತು ದಿನ ನಲವತ್ತೆರಡು ದಿನದಿಂದ ಪ್ರತಿದಿನ ಮಳೆ ಬರ್ತಾ ಇದೆ. ಅದಕ್ಕೆ ಈಗ ಅಂಗನವಾಡಿಗಳಿಗೂ ಕೂಡ ರಜಾ ಘೋಷಣೆ ಮಾಡಬೇಕು ಅಂತ ಹೇಳಿದ್ದೀನಿ. ಆಮೇಲೆ ಶಾಲೆಗಳಿಗೆ ಹತ್ತು ದಿನ ರಜಾ ಘೋಷಣೆ. ಇನ್ನೂ ಅಗತ್ಯ ಬಿದ್ದರೆ ಇನ್ನೂ ಮಾಡ್ತೀವಿ. ಮತ್ತೆ ಮುಂದಿನ ವಾರ ಹೆಚ್ಚು ಮಳೆ ಬರ್ತಕ್ಕಂಥ ಹವಾಮಾನ ಮಳೆ ಬರ್ತಕ್ಕಂಥದ್ದು. ಅದಕ್ಕೆ ಎಲ್ಲ revenue department, disaster management department, forest department, electric department ಮತ್ತು ನೀರಾವರಿ ಡಿಪಾರ್ಟ್ಮೆಂಟ್ ಎಲ್ಲರೂ ಕೂಡ ಅಲರ್ಟ್ ಆಗಿರಬೇಕು ಅಂತ ಹೇಳಿದ್ರು. ಡೌನ್ ಸ್ಟ್ರೀಮಲ್ಲಿ ಏನು ತೊಂದರೆ ಆಗಬಾರ್ದು.
ಸರ್, ಬೆಳಗಾವಿ ಜಿಲ್ಲೆ ಖಾನಾಪುರ, ಬೆಳಗಾವಿ ಗ್ರಾಮೀಣ ಮತ್ತು ಗೋಕಾಕಲ್ಲಿ ಪ್ರತಿ ಸಾರಿನೂ ಮ- ಮಳೆ ಬಂದಾಗ ಅನೇಕ ಹಳ್ಳಿಗಳು ಮುಳುಗಡೆ, ಅವಕ್ಕೇನು ಶಾಶ್ವತ ಪರಿಹಾರವಾಗಿ ಎಲ್ಲ ಸ್ಥಳಾಂತರಗೊಳಿಸುವಂತ ನಿರ್ಧಾರ ಏನು ಕೈಗೊಳ್ತಾರ ಅಂತೇಳಿ.
ಅಲ್ಲ, ಈ ಸಾರಿ ಯೋಚನೆ ಮಾಡ್ತೀವಿ, ಶಾಶ್ವತ ಎಲ್ಲೆಲ್ಲಿ ಪರಿಹಾರ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಲ್ಲಿ ಪರಿಹಾರ ಮಾಡ್ತೀವಿ. ಜನರುಗಳು ಕೂಡ ಕೋಆಪರೇಟ್ ಮಾಡ್ತಾರೆ. ಜನರು ಕೋಆಪರೇಟ್ ಮಾಡದೆ ಏನು ಮಾಡೋಕ್ಕಾಗಲ್ಲ. ಅನೇಕ ಸಾರಿ ಪರ್ಮನೆಂಟ್ ಆಗಿ ಮಾಡ್ತೀವಿ ಅಂತ ಕೂಡ ಆ ಜಾಗ ಬಿಡಕ್ಕೆ ತಯಾರಾಗಿರಲ್ಲ ಜನ. ಸೊ ಅದರಿಂದ ಜನರು ಕೋಆಪರೇಷನ್ ಮೇಲೆ ಮಾಡ್ತೀವಿ.
ಸರ್, ಇನ್ನೊಂದು, ಪ್ರತಿ ಸಾರಿ ಮಳೆ ಆದಾಗ ಶಿಫ್ಟಿಂಗ್ ಆಗ್ತಾರ ಮತ್ತು ವಾಪಸ್ ಬರ್ತಾರ ಅಂಥವ್ರಿಗೆ ಆಧಾರ್ ಕಾರ್ಡ್ ಹೋದ್ ಸರ್ ಬಿಜೆಪಿ ಗೌರ್ಮೆಂಟ್ ಅಲ್ಲಿ ಇದ್ದಾಗ ಸರ್ ಐದು ಲಕ್ಷ ರೂಪಾಯಿ ಕೊಡ್ತಿದ್ರು ಸರ್.
ಈಗ ನೀವು ಒಬ್ಬನೇ ಕೇಳ್ತಾ ಇದೆಯಲ್ಲ, ಬೇರೆಯವ್ರು ಯಾರು ಕೇಳ್ತಾ ಇಲ್ಲ.
ತಾವು ಗೌರ್ಮೆಂಟ್ ಅಲ್ಲಿ N D R F norm ಪ್ರಕಾರ ಒಂದ್ ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಮಾತ್ರ ಕೊಡ್ತಾ ಇದ್ರಿ, ತಾರತಮ್ಯ ಆಗ್ತಾ ಇದೆ ಅಂತ ಹೇಳಿ ಬಿಜೆಪಿ ಅವರು ಆರೋಪ ಮಾಡ್ತಾ ಇದ್ದಾರೆ ಸರ್.
ಏನ
ಪರಿಹಾರ ಕೊಡ್ತಾ ಇತ್ತಲ್ಲ ಮನೆಗೆ, ಇವತ್ತು ಒಂದು ಮನೆ ಬಿತ್ತಂತಂದ್ರೆ ಐದು ಲಕ್ಷ ರೂಪಾಯಿ ಕೊಡ್ತಿದ್ರು ಅವರು.
ಓ ಕೇಳಪ್ಪ, ಯಡಿಯೂರಪ್ಪನವರಿದ್ದಾಗ ಐದು ಲಕ್ಷ ಪೂರ್ಣ ಮನೆ ಹಾಳಾಗಿದ್ರೆ ಐದು ಲಕ್ಷ ಕೊಡಬೇಕು ಅಂತ ಮಾಡ್ತಾರೆ.
ನಾವೇನು ಮಾಡಿದ್ದೀವಿ, ಅದು ಸ್ವಲ್ಪ ದುರುಪಯೋಗ ಆಯಿತು, ನಂಬರ್ ಒನ್. ನಂಬರ್ ಟೂ, ಎಲ್ರಿಗೂ ಸಿಕ್ಕಲಿಲ್ಲ ಅದು. ಫಸ್ಟ್ ಇನ್ಸ್ಟಾಲ್ಮೆಂಟ್ ಸಿಕ್ತು, ಸೆಕೆಂಡ್ ಇನ್ಸ್ಟಾಲ್ಮೆಂಟು, ಥರ್ಡ್ ಇನ್ಸ್ಟಾಲ್ಮೆಂಟ್ ಸಿಕ್ಕಲೇ ಇಲ್ಲ. ಅದಕ್ಕೆ ದುರುಪಯೋಗ ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಕೊಡ್ತೀವಿ. ಜೊತೆಗೆ ಒಂದು ಮನೆ ಕೊಡ್ತೀವಿ. ಪೂರ್ಣ ಕಳ್ಕೊಂಡಿರೋರಿಗೆ, ಹಾನಿಯಾಗಿರ್ತಕ್ಕಂಥ ಒಂದು ಮನೆನೂ ಕೂಡ ಕೊಡ್ತೀವಿ. ನೂರ ಒಂದು ಲಕ್ಷದ ಇಪ್ಪತ್ತು ಸಾವಿರ.
ಸರ್, ಕೊನೆಯದಾಗಿ ಈಗ
ಸರ್ ಈಗ ಸರ್ ಈಗ ಗೃಹಲಕ್ಷ್ಮಿದು ನೀವು ಕೊಡ್ತಾ ಇದ್ರೆ ತಿಂಗಳ ಈ ಮೂರು ತಿಂಗಳಾಯ್ತು ಕೊಟ್ಟಿಲ್ಲ. ಎಲ್ಲ ರಾಜ್ಯದ ಮಹಿಳೆಯರು ಕಾಯ್ತಾ ಇದ್ದಾರೆ.
ಯಾರು ಹೇಳಿದವರು? ಇಲ್ಲ, ಕೊಟ್ಟಿದ್ದೀವಿ.
ಹಾಂ.
ಈ ತಿಂಗಳದ್ದು ಕೊಡಬೇಕು. ಎಷ್ಟು ಯಾವುದು ಜುಲೈನಲ್ಲಿ ಕೊಡಬೇಕು.
ಸರ್, ರಾಜ್ಯಪಾಲರು ಇವತ್ತು ಬರ್ತಾ ಇದ್ದಾರೆ ಸರ್, ಪ್ರಾಸಿಕ್ಯೂಷನ್ ಅನುಮತಿ ಕೊಡ್ತಾರೆ ಅಂತೇಳಿ ತಮ್ಮ ಮುಂದಿನ ನಿರ್ಧಾರ ಕಾನೂನು
ನಿಮ್ಗೆ ಹೇಳ.
ಇಲ್ಲ.